ಕೇವಲ 15 ಗಂಟೆಯಲ್ಲಿ 120 ಕಿಲೋಮೀಟರ್ ಒಂಟಿ ಎತ್ತಿನ ಚಕಡಿ ಮೂಲಕ ಯಲ್ಲಮ್ಮನ ಹರಕೆ ತೀರಿಸಿದ ಯುವಕರು. ಇವರ ಸಾಹಸಕ್ಕೆ ಗ್ರಾಮಸ್ಥರ ಮೆಚ್ಚುಗೆ. ಹುಬ್ಬಳ್ಳಿ, ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ ಸುಳ್ಳ ಗ್ರಾಮದ ನಿಂಗಪ್ಪ ಶಿವಪ್ಪ ತಟ್ಟಿಮನಿ ಅವರ ಗೆಳೆಯರ ಬಳಗದ ಮುತ್ತು ಶಿವಕಲ್ಲಪ್ಪ ಗೌರಿ, ಗಂಗಾಧರ ತಟ್ಟಿಮನಿ ಗೆಳೆಯರು ಸೇರಿ ಸುಕ್ಷೇತ್ರ ಸವದತ್ತಿ ಯಲ್ಲಮ್ಮನ ಗುಡ್ಡಕ್ಕೆ ಕೇವಲ 12 ಗಂಟೆಗಳಲ್ಲಿ ಒಂಟಿ ಎತ್ತಿನ ಚಕಡಿ ಮೂಲಕ ತೆರಳಿ ದರ್ಶನ ಪಡೆದು ವಿಶೇಷ ಸಾಧನೆ ಮೆರೆದಿದ್ದಾರೆ. ಹುಬ್ಬಳ್ಳಿ ತಾಲೂಕಿನ ಸುಳ್ಳ ಗ್ರಾಮದ ಶಿವಪ್ಪ ತಟ್ಟಿಮನಿಯವರು ಸಾಧನೆ ಮಾಡಿದವರು. ಆರಾಧ್ಯ ದೇವತೆ ಸವದತ್ತಿ ಯಲ್ಲಮ್ಮನ ಗುಡ್ಡಕ್ಕೆ ಒಂಟಿ ಎತ್ತಿನ ಚಕಡಿ ಮೂಲಕ ತೆರಳಿ ಹರಕೆ ತೀರಿಸಿರುವ ಇವರು ಹೋಗುವ ಬರುವ ದಾರಿ ಸೇರಿ ಸುಮಾರು 120 ಕಿಲೋಮೀಟರ್ ದೂರವನ್ನು ಕೇವಲ 15 ಗಂಟೆಯಲ್ಲಿ ಪೂರ್ಣಗೊಳಿಸಿದ್ದು ವಿಶೇಷವಾಗಿದೆ. 15 ಗಂಟೆ ಷರತ್ತು. ಗ್ರಾಮದ ಹಿರಿಯರ ಸಮ್ಮುಖದಲ್ಲಿ ಸುಕ್ಷೇತ್ರ ಸವದತ್ತಿ ಯಲ್ಲಮ್ಮನ ಗುಡ್ಡಕ್ಕೆ ಒಂಟಿ ಎತ್ತಿನ ಚಕಡಿ ಮೂಲಕ ತೆರಳಿ ದೇವಿ ದರ್ಶನ ಪಡೆಯುವ ಹರಕೆ ಹೊತ್ತಿದ್ದರು. ಗ್ರಾಮದಿಂದ ಬೆಳಗ್ಗೆ ಬಿಟ್ಟು ಯಲ್ಲಮ್ಮನ ಗುಡ್ಡಕ್ಕೆ ತೆರಳಿ ದೇವಿ ದರ್ಶನ ಪಡೆದು ಸಂಜೆ 6 ಗಂಟೆ ವೇಳೆಗೆ ಮರಳಿ ಗ್ರಾಮಕ್ಕೆ ಬರಬೇಕೆಂಬ ಷರತ್ತು ವಿಧಿಸಲಾಗಿತ್ತು. ಅದರಂತೆ ಯುವಕರು ಬೆಳಗ್ಗೆ 3ಕ್ಕೆ ಗ್ರಾಮದಿಂದ ಯಲ್ಲಮ್ಮನ ಗುಡ್ಡಕ್ಕೆ ಪಯಣ ಬೆಳೆಸಿದರು. ಯುವಕರಿಗೆ ಗ್ರಾಮದಲ್ಲಿ ಮೆರವಣಿಗೆ. ನಿಗದಿತ ಸಮಯಕ್ಕೆ ಮರಳಿ ಗ್ರಾಮಕ್ಕೆ ಆಗಮಿಸಿದ ನಿಂಗಪ್ಪ ಶಿವಪ್ಪ ತಟ್ಟಿಮನಿ ಗೆಳೆಯರ ಬಳಗದ ಯುವಕರ ಸಾಹಸಕ್ಕೆ ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಗ್ರಾಮದ ಹಿರಿಯರಾದ ಅರ್ಜುನಪ್ಪ ಮೆಣಸಿನಕಾಯಿ, ಬಸವರಾಜ್ ಹೋಟಗಿ, ಮಲ್ಲಿಕಾರ್ಜುನ್ ಅಸುಂಡಿ, ನಿಂಗಪ್ಪ ಕರಡಿ, ಮುದಕಣ್ಣ ಹೆಬ್ಬಾಳ ಅವರ ನೇತೃತ್ವದಲ್ಲಿ ಅವರನ್ನು ಒಂಟಿ ಎತ್ತಿನ ಚಕಡಿ ಜೊತೆಗೆ ಗ್ರಾಮಸ್ಥರು ಮೆರವಣಿಗೆ ನಡೆಸಿ ಸನ್ಮಾನಿಸಿ ಗೌರವಿಸಿದ್ದಾರೆ. ಒಂದು ದಿನದಲ್ಲಿ ಚಕಡಿ ಮೂಲಕ 50-60 ಕಿಲೋಮೀಟರ್ ಚಕಡಿ ಮೂಲಕ ಪ್ರಯಾಣ ಮಾಡುವುದನ್ನು ಕೇಳಿದ್ದೇವೆ. ಸುಮಾರು 120 ಕಿಲೋಮೀಟರ್ ದೂರವನ್ನು ಕೇವಲ 15 ಗಂಟೆಯಲ್ಲಿ ಕ್ರಮಿಸಿದ್ದು ಸುಲಭದ ಮಾತಲ್ಲ. ಇಂತಹ ಸಾಹಸ ಮೆರೆದಿರುವ ಸುಳ್ಳ ಗ್ರಾಮದ ಯುವಕರ ಧೈರ್ಯ ಸ್ಥೈರ್ಯ ಶ್ಲಾಘನೀಯವಾದದ್ದು. ಯುವಕರು ಸುಳ್ಳ ಗ್ರಾಮದ ಕೀರ್ತಿ ಗೌರವ ಹೆಚ್ಚಿಸಿದ್ದಾರೆ ಎಂದು ನವಲಗುಂದ ಶಾಸಕರು ಎಚ್ ಕೋನರೆಡ್ಡಿಯವರು ಅಭಿನಂದನೆ ಸಲ್ಲಿಸಿದ್ದಾರೆ.
ಹೊಳ್ಳಿ ಬರ್ತಕ್ಕಂಥ ಒಂದು ಅದ್ಭುತ ಶಕ್ತಿ ಪ್ರದರ್ಶನ ಮಾಡಿದ್ರು. ನಾನು ಒಂದು 10,000 ಬಹುಮಾನ ಅಂತ ಕೊಟ್ಟೆ. ಕೊಡ್ಬೇಕಾದ್ರೆ, ಏ ಬ್ಯಾಡ್ರಿ ಸರ್, ಅದು ಬ್ಯಾಡ್ರಿ ಅಂತಲ್ಲ, ಅದ್ರ ಭಕ್ತಿ. ಅದಕ್ಕೆ ವಿಶೇಷವಾಗಿ ಇಂಥ ಅಗ್ರಿಕಲ್ಚರ್ ಬಗ್ಗೆ, ಅದು ಕೃಷಿ ಬಗ್ಗೆ ಇವತ್ತಿನ ಯುವಕರಿಗೆ ಒಂದೇನಾದ್ರೂ ಸ್ಫೂರ್ತಿ ಬರ್ಬೇಕಂದ್ರೆ, ಇವತ್ತಿನ ಜಗತ್ತಿಗೆ ಕೃಷಿ ಅನ್ನೋದು ಬರಬೇಕು ಅಂದ್ರೆ, ಒಕ್ಕಲ್ತನದ ಬಗ್ಗೆ ಹೆಚ್ಚು ಕಾಳಜಿ ಬರಬೇಕು ಅಂದ್ರೆ ಇಂಥ ವ್ಯವಸ್ಥೆ ಇವತ್ತ ಆ ಎತ್ತು ನಮಗೆ ತೋರಿಸಿದೆ. ಆ ಎತ್ತಂದ್ರೆ ಬಸವಣ್ಣ.
ಆ ಬಸವಣ್ಣನ ಆಶೀರ್ವಾದ ನಮಗೂ ನಿಮಗೆಲ್ಲರಿಗೆ ಆಗಲಿ. ಬಹಳ ಒಳ್ಳೆ ಶಕ್ತಿ ಪ್ರದರ್ಶನವನ್ನು ಮಾಡಿ ಇವತ್ತು ಹಿಂದೇನೋ ಒಂದ್ಸಲ ಉಳಿಗೆ ಹೋಗಿ ಬಂದಿತ್ತಂತ, ಆಮೇಲೆ ಮೈಲಾರ್ಕ್ ಹೋಗಿ ಬಂದಿತ್ತಂತ. ಅಂದ್ರೆ ಕೇವಲ 10, 17, 10 ವರ್ಷ, 17 ವರ್ಷದ ಎತ್ತು ಇಂಥ ದೊಡ್ಡ ಬಸವಣ್ಣ ದೊಡ್ಡ ಶಕ್ತಿ ಪ್ರದರ್ಶನ ಮಾಡ. ಅದಕ್ಕೆ ಆ ರೇಣುಕಾ ಯಲ್ಲಮ್ಮನ ಆಶೀರ್ವಾದ ಆಗಿದೆ. ಎಲ್ಲ ಇವತ್ತು ಗ್ರಾಮದ ಹಿರಿಯರು, ಯುವಕರು ಎಲ್ಲರೂ ಬಹಳ ಪ್ರೀತಿಯಿಂದ ಆ ಎತ್ತನ್ನು ಸ್ವಾಗತ ಮಾಡೋದ್ರ ಮೂಲಕ ನಮ್ಮ ಭಕ್ತಿಯನ್ನ ಪ್ರದರ್ಶನ ಮಾಡಿದೆ. ಅದಕ್ಕೆ ಅಂತ ವ್ಯವಸ್ಥೆಯಲ್ಲಿ ನಾವು ನೀವು ಕೂಡಿ ರೈತರು ಒಕ್ಕಟ್ಟಾಗಿ ಆ ಬಸವಣ್ಣನ ದಾರಿಯಲ್ಲಿ ನಾವು ಕೂಡ ನಡೆಯೋಣ ಅನ್ನುವಂಥ ಮಾತನ್ನು ಹೇಳಿ, ಬಸವಣ್ಣನ ಆಶೀರ್ವಾದ ನಮಗೂ ನಿಮಗೂ ಆಗಲಿ ಅಂತ ಹೇಳಿ ಶುಭ ಕೋರು.
ಇಂದು ನಿಂಗಪ್ಪ ಶಿವಪ್ಪ ತಟ್ಟಿಮನಿಯವರ ಸುಳು ಗ್ರಾಮದವರು. ಅವರು ಅವರ ಎತ್ತಿನ ತಗೊಂಡು ಇವತ್ತ ಯಲ್ಲಮ್ಮ ದೇವಿ ಗುಡ್ಡಕ್ಕೆ ಒಂದ ದಿನಕ್ಕೆ ಹೋಗಿ ಮರಳಿ ಬರುವಂತ ಸಾಹಸವನ್ನು ಮಾಡಿದ್ದಾರೆ. ಆದ್ರೆ ಅದು ಜೋಡಿ ಎತ್ತಲ್ಲ, ಒಂದ ಎತ್ತು. ಒಂದ ಎತ್ತನ್ನು ತಗೊಂಡು ಒಂದ್ ಕಡೆ ಎತ್ತಿಲ್ಲ. ಆ ರೀತಿ ಅವರು ತಾಲೀಮ್ ಕೊಟ್ಟು ಒಂದ ದಿನಕ್ಕೆ ಹೋಗಿ ಬರುವಂತ ಪ್ರಯತ್ನ ಮಾಡ್ಯಾರ. ಆದರೂ ಇವತ್ತ ಯಶಸ್ವಿಯಾಗಿದ್ದಾರ. ನಮ್ಮ ಸುಳು ಗ್ರಾಮದ ಹಿರಿಯರು ಮತ್ತು ಯುವಕ ಮಿತ್ರರು, ಗುರು ಹಿರಿಯರು ಎಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡಿದ್ರು. ಆ ಆಶೀರ್ವಾದದಿಂದ ಇವತ್ತು ಅವರು ಜಯಶಾಲಿಯಾಗಿ ಬಂದಿದ್ದಾರೆ ಅಂತೇಳಿ ಇಷ್ಟ ನಾನು ಮಾತು.